ಹಲೋ ವೀಕ್ಷಕರೇ, welcome to Sarasu vlogs. Laddu ಅಂದರೆ ನಮಗೆ ನೆನಪಾಗೋದು ಇದನ್ನು ಕಡಲೆ ಹಿಟ್ಟಿಂದ ಮಾಡ್ತಾರೆ ಅಂತ. ಸುಮಾರು ಜನ ಬೂಂದಿ ಲಡ್ಡುನ ಮಾಡ್ತಾ ಇರ್ತೀವಿ. ಇವತ್ತು ನಾವು ಬನ್ಸಿ ರವೆನ ಬಳಸ್ಕೊಂಡು ಸೂಪರಾಗಿರ್ತಕ್ಕಂಥ ಲಡ್ಡು ರೆಸಿಪಿನ ಪ್ರಿಪೇರ್ ಮಾಡ್ಕೊಳ್ಳೋಣ. ಇದಕ್ಕೆ ಬೇಕಾಗಿರೋ ಸಾಮಗ್ರಿಗಳು ದ್ರಾಕ್ಷಿ ಗೋಡಂಬಿ, ಬನ್ಸಿ ರವೆ, ಬೆಲ್ಲದ ಪುಡಿ ಹಾಗೆ ತುಪ್ಪ. ಒಂದು ಕಡಾಯಿನ ಬಿಸಿ ಮಾಡಿಕೊಂಡು ಇಲ್ಲಿ ನಾನು ಕಾಲು ಕಪ್ಪಿಗಿಂತ ಜಾಸ್ತಿ ತುಪ್ಪನ ತಗೊಂಡಿದ್ದೀನಿ. ರವೆನ ಯಾವುದರಲ್ಲಿ ತಗೊಂಡಿರ್ತೀವೋ ಅದೇ ಕಪ್ಪಲ್ಲಿ. ತುಪ್ಪ ಎಲ್ಲ ಚೆನ್ನಾಗಿ ಕರಗಿದ ಮೇಲೆ ಇದಕ್ಕೆ ದ್ರಾಕ್ಷಿ ಗೋಡಂಬಿನ ಸೇರಿಸ್ಕೊಂಡು ಇವು ಸ್ವಲ್ಪ ಫ್ರೈ ಆದ ನಂತರ ಅದೇ ತುಪ್ಪಕ್ಕೆ ಬನ್ಸಿ ರವೆನ ಸೇರಿಸ್ಕೊತಾ ಇದ್ದೀನಿ. ಇವೆಲ್ಲವನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ತುಪ್ಪದಲ್ಲಿ. ಇದು ಚೆನ್ನಾಗಿ ಗೋಲ್ಡನ್ ಬ್ರೌನ್ ಬರೋವರೆಗೂ ಫ್ರೈ ಮಾಡ್ಕೋಬೇಕು. ಮೊದಲೇ ನಾವು ಬಿಸಿ ನೀರನ್ನು ಕಾಯಿಸ್ಕೊಂಡು ಇಟ್ಕೊಂಡಿರಬೇಕು. ಚೆನ್ನಾಗಿ ಕುದಿಯೋ ರೀತಿ ಕಾಯಿಸ್ಕೋಬೇಕು. ಒಂದು ಕಪ್ಪಷ್ಟು ಬನ್ಸಿ ರವೆಗೆ 3 ಕಪ್ಪಷ್ಟು ಬಿಸಿ ನೀರನ್ನು ಸೇರಿಸಿ ಇದೆಲ್ಲವನ್ನು ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಹೊತ್ತು ಮುಚ್ಚಳ ಮುಚ್ಚಿ ಚೆನ್ನಾಗಿ ಬೇಯಿಸ್ಕೋಬೇಕು. ರವೆ ಎಲ್ಲ ಸಾಫ್ಟ್ ಆಗೋ ಥರ ಬೇಯಿಸ್ಕೊಳ್ಳಿ. ಇದು ಬೇಯ್ತಾ ಬೇಯ್ತಾ ಈ ಥರ ಗಟ್ಟಿಯಾಗತ್ತೆ. ರವೆ ಬೆಂದಾದ ನಂತರ ನೀವು ಬೆಲ್ಲನ ಸೇರಿಸ್ಕೋಬೇಕು. ಸಕ್ಕರೆ ಬೇಕಾದರೂ ಸೇರಿಸ್ಕೊಂಡು ಮಾಡ್ಕೋಬಹುದು. ಬೆಲ್ಲನ ನಾನು ಒಂದು 3/4 ಕಪ್ಪಷ್ಟು ತಗೊಂಡಿದ್ದೀನಿ. ರವೆ ಯಾವ ಕಪ್ಪಲ್ಲಿ ತಗೊಂಡಿರ್ತೀವೋ ಅದೇ ಕಪ್ಪಲ್ಲಿ. ಕಡಿಮೆ ಸ್ವೀಟ್ ತಿನ್ನೋರು ಅರ್ಧ ಕಪ್ಪಷ್ಟು ಸಹ ಸೇರಿಸ್ಕೋಬಹುದು. ಒಂದು 1/4 ಸ್ಪೂನಷ್ಟು ಏಲಕ್ಕಿ ಪುಡಿನ ಸೇರಿಸ್ಕೊಂಡು ಇದೆಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡ್ತಾ ಇದ್ದೀರಲ್ವಾ, ಈ ರೀತಿ ಕಡಾಯಿಗೂ ಅಂಟೋದಿಲ್ಲ, ಸ್ಪೂನ್ಗೂ ಅಂಟೋದಿಲ್ಲ, ಅಷ್ಟು ಚೆನ್ನಾಗಿ ಬರುತ್ತೆ. ಮೇಲಿಂದ ಈ ಥರ ಬಿಟ್ಟಾಗ ಅದು ಕಡಾಯಿಗೂ ಅಂಟಲ್ಲ, ಸ್ಪೂನ್ಗೂ ಅಂಟಲ್ಲ, ಆ ಕನ್ಸಿಸ್ಟೆನ್ಸಿಯಲ್ಲಿ ಬರಬೇಕು. ಮುಟ್ಟು ನೋಡಿದ್ರೆ ಲಡ್ಡು ಕಟ್ಟೋ ಅದಕ್ಕೆ ಬಂದಿರಬೇಕು. ಆವಾಗ ಇದನ್ನು ಒಂದು ಪ್ಲೇಟ್ಗೆ ತಗೊಂಡು ಸ್ವಲ್ಪ ತಣ್ಣಗಾದ ನಂತರ ಒಂದೊಂದಾಗಿ ಲಡ್ಡುಗಳನ್ನು ನಮಗೆ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ಪ್ರಿಪೇರ್ ಮಾಡ್ಕೋಬಹುದು. ತುಂಬ ರುಚಿಯಾಗಿರುತ್ತೆ, ಮಾಡೋದು ಸಹ ತುಂಬ ಈಸಿಯಾಗಿದೆ. ಪ್ರತಿಯೊಬ್ಬರು ಆರಾಮಾಗಿ ಮಾಡ್ಕೋಬಹುದು. ಈ ರೀತಿ ಹಬ್ಬ ಹರಿದಿನ ಬಂದಾಗ ನಾವೇ ನಮ್ಮ ಕೈಯಾರೆ ಸ್ವೀಟನ್ನು ರೆಡಿ ಮಾಡಿಕೊಂಡು ಮನೆ ಮಂದಿ ಎಲ್ಲ ತಿನ್ನಬಹುದು. ಅಕ್ಕಪಕ್ಕದವ್ರಿಗೆ ಹಂಚೋದಕ್ಕೂ ಸಹ ತುಂಬ ಚೆನ್ನಾಗಿರುತ್ತೆ.
ಇದು 2-3 ದಿನ ಇಟ್ಕೊಂಡು ತಿಂದ್ರೂ ಏನೂ ಆಗೋದಿಲ್ಲ, ತುಂಬ ಚೆನ್ನಾಗಿ ಬರುತ್ತೆ. ನೋಡ್ತಾ ಇದ್ದೀರಲ್ವಾ, ರವೆ ಚೆನ್ನಾಗಿ ತುಪ್ಪದಲ್ಲಿ ಹುರಿದಾಗ ಅರಳಿರುತ್ತೆ, ಸಾಫ್ಟಾಗಿ ಹಾಗೆ ಟೇಸ್ಟಿಯಾಗಿ ಬೂಂದಿ ಲಡ್ಡುಗಿಂತನೂ ರುಚಿಯಾಗಿರುತ್ತೆ. ಮುಟ್ಟಿ ನೋಡಿದ್ರೆ ಈ ರೀತಿ ಪುಡಿ ಪುಡಿ ಆಗುತ್ತೆ, ಅಷ್ಟೊಂದು ಚೆನ್ನಾಗಿ ಬಂದಿರುತ್ತೆ ಲಡ್ಡು. ವೀಕ್ಷಕರೇ, ಈ ದೀಪಾವಳಿ ಹಬ್ಬಕ್ಕೆ ನೀವು ಸಹ ಈ ರೆಸಿಪಿನ ಒಮ್ಮೆ ಟ್ರೈ ಮಾಡಿ. Thank you.